ನಮಸ್ಕಾರ ಸ್ನೇಹಿತರ, ಎಲ್ಲ ಆಸ್ತಿ ಮಾಲೀಕರಿಗೆ ನಿಮ್ಮ ಹತ್ರ ಪ್ಲಾಟ್ ಆಗಿರ್ಲಿ, ಜಮೀನ್ ಆಗಿರ್ಲಿ, ಮನೆ ಆಗಿರ್ಲಿ, ಖಾಲಿ ಜಾಗಗಳಾಗಿರ್ಲಿ, ಇನ್ನಿತರ ಆಸ್ತಿಗಳು ಇದ್ದಿದ್ದೇ ಆದ್ರೆ ಅದನ್ನ ಮಾರಾಟ ಮಾಡುವಾಗ ಅಥವಾ ಖರೀದಿ ಮಾಡ್ಕೊಳ್ಳುವಾಗ ಈ ಒಂದು ಡಾಕ್ಯುಮೆಂಟ್ಸ್ಗಳು ಇರಬೇಕು. ಈ ಒಂದು ಹೊಸ ರೂಲ್ಸ್ ಗಳನ್ನ ಪಾಲಿಸಲೇಬೇಕಾಗತ್ತೆ. ಹೌದು, ಇದು ಕಂದಾಯ ಇಲಾಖೆಯಿಂದ ಬಂದಿರತಕ್ಕಂತಹ ಮಾಹಿತಿ. ಪ್ರತಿಯೊಬ್ಬರು ಕೂಡ ಇದನ್ನ ಪಾಲಿಸ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋದ್ರೆ ಸರ್ಕಾರ ಅದಕ್ಕೆ ಜವಾಬ್ದಾರಿ ಆಗೋದಿಲ್ಲ. ಅದೇ ರೀತಿಯಾಗಿ ನೀವೇ ಖುದ್ದಾಗಿ ಜವಾಬ್ದಾರಿ ಆಗ್ತೀರಿ, ನೀವೇ ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಬೇಕಾಗತ್ತೆ. ಈ ಎಲ್ಲ ಪರಿಸ್ಥಿತಿ ಬೇಡಪ್ಪ ಅಂದ್ರೆ ಕರೆಕ್ಟ್ ಆಗಿ ಯಾವ ರೀತಿಯಾಗಿ ಮಾರಾಟ ಮಾಡ್ಕೊಳ್ಬೇಕು, ಮಾರಾಟ ಮಾಡುವಾಗ ಏನು ಖರೀದಿ ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ನಾವು ಕೊಡ್ಬೇಕು, ಅದೇ ರೀತಿಯಾಗಿ ಖರೀದಿ ಮಾಡುವಾಗ ನಾವ್ ಏನೇನು ಡಾಕ್ಯುಮೆಂಟ್ಸ್ ಗಳನ್ನ ಮಾಲೀಕರ ಹತ್ರ ಇಸ್ಕೊಳ್ಬೇಕು, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ರೀತಿ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲಾಗಿದ್ದಾವೆ. ಯಾರ್ದೋ ಆಸ್ತಿಯನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗೋದು, ಇನ್ಯಾರೋ ಮಾರಾಟ ಮಾಡೋದು, ಇನ್ಯಾರೋ ಖರೀದಿ ಮಾಡೋದು, ಈ ರೀತಿ ನಡೀತಾ ಇದೆ. ಅದಕ್ಕೋಸ್ಕರ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಹಕ್ಕುದಾರರಾಗಿರ್ಬೇಕಂದ್ರೆ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಖರೀದಿ ಮಾಡುವಾಗ ತೆಗೆದುಕೊಳ್ಳಬೇಕು, ಮಾರಾಟ ಮಾಡುವಾಗ ಖರೀದಿ ಮಾಡೋರ್ಗೆ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು. ಆಗ ಮಾತ್ರ ರಿಜಿಸ್ಟ್ರೇಷನ್ ಆಗತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಹಾಗಾದ್ರೆ ಬನ್ನಿ, ಏನಿದು ಮಾಹಿತಿ ಎಲ್ಲ ಕೂಡ ಹೊಸ ರೂಲ್ಸ್ ಗಳನ್ನ ನಾವು ತಿಳಿತಾ ಹೋಗೋಣ. ಸೊ ಆದಷ್ಟು ತಂದೆ ತಾಯಿಯ ಆಸ್ತಿ ಪಾಸ್ತಿ ಆಗಿರ್ಲಿ, ನಿಮ್ಮದೇ ಆಸ್ತಿ ಪಾಸ್ತಿ ಆಗಿರ್ಲಿ, ಹಿರಿಯರ್ದ ಆಸ್ತಿ ಪಾಸ್ತಿ ಆಗಿರ್ಲಿ, ಒಟ್ಟಾರೆಯಾಗಿ ಯಾವುದೇ ಆಸ್ತಿ ಇದ್ರೂ ಸಹಿತ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ ಮಾಹಿತಿಯನ್ನ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಹೊಲ ಮಾಲೀಕರಿಗೆ ಒಂದು ಆರ್ಟಿಕಲ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ತೀನಿ. ಈಗ ಯಾರ್ದೋ ಒಬ್ಬ ವ್ಯಕ್ತಿದು ಹೊಲ ಇರತ್ತೆ, ಆ ಹೊಲವನ್ನ ಇನ್ ಯಾವನೋ ಬಂದು ಯಾರಿಗೋ ಮಾರಾಟ ಮಾಡುದು, ಸೆಕೆಂಡ್ ಪಾರ್ಟಿ ಬಂದು ಥರ್ಡ್ ಪಾರ್ಟಿಗೆ ಮಾರಾಟ ಮಾಡೋದು, ಹೊಲ ಇನ್ಯಾವಂದೋ ಯಾರೋ ಮಾರಾಟ ಮಾಡಿ ಯಾರೋ ಖರೀದಿ ಮಾಡುದು. ಇನ್ ಖರೀದಿ ಮಾಡೋರಿಗೆ ಮೋಸ ಆಗ್ಬಿಡತ್ತೆ, ಅವ್ರು ದುಡ್ಡು ಕೊಟ್ಟಿರ್ತಾರೆ, ಆ ಮಾರಾಟ ಮಾಡಿದವನೇ ಬೇರೆ, ಆ ದುಡ್ಡು ಹೊಡ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಈ ರೀತಿ ನಡೀತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಎಚ್ಚರಿಕೆ ಇಂದಿರಿ ಅಂತ ಹೇಳ್ಬಿಟ್ಟು ಈ ಒಂದು ಅಪ್ಡೇಟ್ ನ ತಿಳಿಸಿರ್ತಕ್ಕಂಥದ್ದು. ಸೊ ನೋಡಿ, ನಿಮ್ಮ ಮನೆಯಲ್ಲಿ ಯಾವುದೇ ಆಸ್ತಿ ಪಾಸ್ತಿ, ಹೊಲ, ಗದ್ದೆ, ಪ್ಲಾಟು, ಮನೆ ಇನ್ನಿತರ ಆಸ್ತಿ ಪಾಸ್ತಿಗಳಿದ್ರೆ ನಿಮ್ಮ ತಂದೆ ತಾಯಿ ಹೆಸರಿನಲ್ಲಿದ್ರಿ ಅಥವಾ ನಿಮ್ಮ ಅಜ್ಜ ಅಜ್ಜಿ ಹೆಸರಿನಲ್ಲಿರ್ಲಿ. ಸೊ ಈ ಒಂದು ವಿಡಿಯೋನ ನೋಡಿ. ಇಲ್ಲಿ ನೋಡಿ, ಪಹಣಿ ಭೂಮಿಗೆ ಸಂಬಂಧಪಟ್ಟಂತಹ ದಾಖಲೆ ಇರ್ಬೇಕಂತ ಕೊಟ್ಟಿದ್ದಾರೆ. ಅಂದ್ರೆ ಮಾರಾಟ ಮಾಡುವಾಗ ಅಥವಾ ಖರೀದಿ ಮಾಡುವಾಗ ಈ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ಬೇಕು, ಕೊಡಬೇಕು. ನೋಡಿ, ಪಹಣಿಗೆ ಭೂಮಿಗೆ ಸಂಬಂಧಿಸಿದ ದಾಖಲಾತಿ ಇರ್ಬೇಕು, ಪಹಣಿ ಇರ್ಬೇಕು. ಮುಖ್ಯವಾಗಿ ರಸೀದಿ ಮಾಲೀಕನ ಹಕ್ಕುಪತ್ರ, ಅಂದ್ರೆ ಈ ಒಂದು ಹತ್ರ ಅಂದ್ರೆ ರಸೀದಿ ಏನಿದೆ ಅಲ್ಲ, ಮಾಲೀಕನ ಹತ್ರನೇ ಇರ್ಬೇಕಂತೆ. ಮನೆ, ಅಂಗಡಿ, ಸ್ಥಿರಾಸ್ತಿ ಅಂತಹ ದಾಖಲಾತಿಗಳಿಗೆ ರಿಜಿಸ್ಟರ್ ಆಗಿರ್ಬೇಕು. ಮನೆ ಆಗಿರ್ಲಿ, ಅಂಗಡಿಗಳಾಗಿರ್ಲಿ ಅಥವಾ ಸ್ಥಿರಾಸ್ತಿಗಳಿಗೆ ರಿಜಿಸ್ಟರ್ ಆಗಿರ್ಬೇಕು, ನೋಂದಾವಣಿ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಋಣಭಾರಿ ದೃಢೀಕರಣ ಪತ್ರ ಬೇಕಂತ ಕೊಟ್ಟಿದ್ದಾರೆ. ಇನ್ನು ಜಮಾ ಬಂದಿ ಕೂಡ ಬೇಕಾಗತ್ತೆ. ಅದೇ ರೀತಿಯಾಗಿ ಪವರ್ ಆಫ್ ಅಟರ್ನಿ ಬೇಕಾಗತ್ತೆ. ಇಷ್ಟು ನೀವು ಡಾಕ್ಯುಮೆಂಟ್ಸ್ ಗಳನ್ನ ಇದ್ದಿದ್ದೆ ಆದ್ರೆ, ಇಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇದ್ದಿದ್ದೆ ಆದ್ರೆ ತೆಗೆದುಕೊಳ್ಳುವವರು, ಖರೀದಿ ಮಾಡುವವರು ನೀವು ಖರೀದಿ ಮಾಡ್ಕೊಳ್ಬಹುದು. ಇನ್ನು ಮಾರಾಟ ಮಾಡುವವರು ಒಂದೊಂದು ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೋದು ಅಥವಾ ಬಿಡದೇನೆ ಇರ್ಬೋದು. ಆದ್ರೆ ಖರೀದಿ ಮಾಡುವವರು ಇದನ್ನ ಮುಖ್ಯವಾಗಿ ಡಾಕ್ಯುಮೆಂಟ್ಸ್ ಗಳನ್ನ ಕೇಳಿ, ಈ ಡಾಕ್ಯುಮೆಂಟ್ಸ್ ಗಳು ಇದ್ರು ಕ್ಲಿಯರ್ ಇದ್ವು ಆಗ ಮಾತ್ರ ನೀವು ಖರೀದಿಯನ್ನ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಕೂಡ ಖರೀದಿ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಈಗ ಸಂದರ್ಭದಲ್ಲಿ ಹೊಲ ಗದ್ದೆಗಳನ್ನ ಲಪ್ಟಾಯಿಸ್ಕೊಂಡು ಹೋಗುವಂತಹ ಪರಿಸ್ಥಿತಿಗಳು ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದಾವೆ. ಯಾರ್ದೋ ಆಸ್ತಿಯನ್ನ ಇನ್ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಪ್ರಕರಣಗಳು ಕೂಡ ದಾಖಲೆ ಆಗಿದಾವೆ. ಅದರಲ್ಲಿ ನೀವು ಸಿಲ್ಕೊಳ್ಬೇಡಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಇದನ್ನ ತಿಳ್ಕೊಳ್ಳಿ, ಇದ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಿ, ಅದನ್ನ ತೆಗೆದುಕೊಳ್ಳಿ, ಅವಾಗ ಮಾತ್ರ ಮಾರಾಟವನ್ನ ಮಾಡಿ. ಅದೇ ರೀತಿಯಾಗಿ ಪಹಣಿ ಆಗಿರ್ಲಿ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಲಿ, ಇವೆಲ್ಲ ಕೂಡ ಕ್ಲಿಯರ್ ಇರಬೇಕು. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಬೇಕು, ಒಂದೊಂದು ಡಾಕ್ಯುಮೆಂಟ್ಸ್ ಗಳು ಎಲ್ಲಕ್ಕೂ ಕೂಡ ಅಟ್ಯಾಚ್ ಇರಬೇಕು. ಆಗ ಮಾತ್ರ ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಅಥವಾ ಇನ್ಯಾರೋ ಬಂದು ಆ ಒಂದು ಆಸ್ತಿ ಪಾಸ್ತಿಗಳನ್ನ ಲಪ್ಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಆ ರೀತಿ ಅವಕಾಶ ಮಾಡಿಕೊಡ್ಬೇಡಿ. ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಈ ಒಂದು ಡಾಕ್ಯುಮೆಂಟ್ಸ್ ಗಳ ಬಗ್ಗೆ ಮಾಹಿತಿ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.